Hi friends, welcome back to my channel. Good morning. ಎಲ್ಲರೂ ಹೆಂಗದರಿ? ಎಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಫುಲ್ ಶಾಪಿಂಗ್ ವ್ಲಾಗ್ ನೋಡ್ರಿ ಇದು. ಯಾಕಂದ್ರೆ ನಾ ಎಷ್ಟೋ ಆನ್ಲೈನ್ ಪರ್ಚೇಸಿಂಗ್ ಮಾಡೀನಿ ಶಾಪಿಂಗ್ದು ಎಲ್ಲ ಮೀಶೋದು ನೋಡ್ರಿ. ಮೀಶೋ ಒಳಗೆ ಫುಲ್ ಚೀಪ್ ಆ್ಯಂಡ್ ಬೆಸ್ಟ್ ಐತೆ ನೋಡಿ. ನೋಡಿದ್ರೆ ಗಾಬರಿ ಆಗ್ಬಿಡ್ತೀರಿ, ಇಷ್ಟು ಚೀಪ್ ಒಳಗೆ ಈ ಥರ ಡ್ರೆಸ್ ಎಲ್ಲ ಬಂದದ. ಆಲ್ರೆಡಿ ನಾ ವೇರ್ ಮಾಡಿದ್ನು ಅದೇ ಡ್ರೆಸ್ಸೇ ನೋಡ್ರಿ. ಇದ್ರದ್ದು ಎಲ್ಲ ಲಿಂಕ್ ಆಮೇಲೆ ಪ್ರೈಸ್ ಏನದ ನಾನು ಸೈಡಿಗೆ ಹಾಕಿರ್ತೀನಿ ನಿಮ್ಗೆ ನೆಕ್ಸ್ಟ್ ಎಲ್ಲಾನು. ಮತ್ತು ಇಲ್ಲೊಂದಿಷ್ಟು ಅದಾವ ನೋಡ್ರಿ, ಟೋಟಲ್ ಭಾಳ ಅದಾವು. ಎಲ್ಲಾನು ನಿಮ್ಗೆ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಬರೀ ಒಂದೊಂದಾಗಿ ಹಾಕೊಂಡು ತೋರಿಸ್ತೀನಿ ನೀವು. ಫಸ್ಟ್ ನೋಡ್ರಿ ಈ ಡ್ರೆಸ್ಸಿನ ತೋರಿಸ್ತೀನಿ, ಪೂರ್ತಿ ಡ್ರೆಸ್ ಇದು ನೋಡ್ರಿ. ಈ ಥರ ಐತಿ ಫುಲ್. ಇದು ವೇಲ್ ಇಲ್ಲ, ದುಪಟ್ಟ ಇಲ್ಲ ನೋಡ್ರಿ, ಜಸ್ಟ್ ಟಾಪ್ ಆಮೇಲೆ ಪ್ಯಾಂಟ್ ಈ ಥರ ಐತಿ. ಇದ್ರದ್ದು ಲಿಂಕ್ ಆಮೇಲೆ ಇದು ಎಲ್ಲ ಇದ್ರೊಳಗೆ ಬಯೋಳಗೆ ಮೆನ್ಷನ್ ಮಾಡಿರ್ತೀನಿ ನೋಡ್ರಿ. ಇದು ಪ್ರೈಸ್ ಬಂದು ಜಸ್ಟ್ 300 ರುಪೀಸ್. ಆದ್ರೆ ಆಫರ್ ಇತ್ತು ನೋಡ್ರಿ ಮೀಶೋ ಒಳಗೆ, ಅವಾಗ ತರಿಸಿದ್ದು ಡ್ರೆಸ್. ಇಲ್ಲಿ ಫುಲ್ ಇಲ್ಲೆಲ್ಲ ಇದು ಐತಿ, ವರ್ಕ್ ಐತಿ ಈ ಥರ. ಇಲ್ಲಿ ಫ್ರಂಟಿಗೆಲ್ಲ ವರ್ಕ್ ಐತಿ. ಕೆಳಗಡೆ ನೋಡಿ ಪ್ಯಾಂಟ್ ನೋಡ್ರಿ ಈ ಥರ ಬಂದೈತಿ. ಪ್ಯಾಂಟ್ ಈ ಥರ ಬಂದೈತಿ, ಮಸ್ತ್ ಐತಿ, ಕಂಫರ್ಟೇಬಲ್ ಐತಿ. ಜಸ್ಟ್ 300 ರುಪೀಸ್ ಒಳಗೆ ಯಾವ ಟಾಪ್ ಬರುತ್ತೆ ನೋಡ್ರಿ. ನೆಕ್ಸ್ಟ್ ತೋರಿಸ್ತೀನಿ. ಇದು ನೋಡ್ರಿ ನೆಕ್ಸ್ಟ್ ಒನ್, ಇದು ಫುಲ್ ಸೆಟ್ ಐತಿ. ಇದನ್ನ ಮೀಶೋ ಒಳಗೆ ತರಿಸಿದ್ದು. ಇದು ನೋಡ್ರಿ ಫುಲ್ ಸೆಟ್ ಐತಿ, ದುಪ್ಪಟ್ಟ ವೇಲ್ ಎಲ್ಲಾನು ಐತಿ. ಇದು ಟಾಪ್, ಇದು ಈ ಥರ ಟಾಪ್ ಐತಿ ನೋಡ್ರಿ, ಅನಾರ್ಕಲಿ ಎಲ್ಲ ಬರ್ತೈತಿ. ಆಮೇಲೆ ಇದು ಪ್ಯಾಂಟ್ ಈ ಥರ ಐತಿ ಪ್ಯಾಂಟ್. ಕೆಳಗಡೆ ಸಣ್ಣದಾಗಿ ಲೇಸ್ ಬಂದೈತಿ ಈ ಥರ. ಇದು ಪ್ಯಾಂಟ್, ಆಮೇಲೆ ವೇಲ್ ಈ ಥರ ವೇಲ್ ಬರ್ತೈತಿ. ಇದನ್ನ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇದು ನೋಡ್ರಿ ಯಾವ ಥರ ಐತಿ, ಫುಲ್ ಸೆಟ್ ಐತಿ. ಇದು ರೇಟ್ ತಂದು ಹಾಕ್ತೀನಿ ನಾನು ಬಾಜು. ಕಲರ್ ಮಾತ್ರ ಮಸ್ತ್ ಐತಿ, ಫುಲ್ ಐತಿ ನೋಡ್ರಿ. ರಿಯಾನ್ ಒಳಗೆ ಬರ್ತೈತಿ. ಪ್ಯಾಂಟು ಕಂಫರ್ಟೇಬಲ್ ಐತಿ. ಯಾವಾಗಲೂ ಏನಾರ ಸಿಂಪಲ್ ಆಗಿ ಫಂಕ್ಷನ್ ಹಾಕೊಂಡು ಹಾಕು ಚಂದ ಅನಿಸ್ತೈತಿ. ಇದು ನೆಕ್ಸ್ಟ್ ಒನ್ ನೋಡ್ರಿ. ಇದು ಫುಲ್ ವೇಲ್ ಇಲ್ಲ, ಜಸ್ಟ್ ಟಾಪ್ ಆಮೇಲೆ ಇದು ಐತಿ. ಇದು ಶಿಫಾನ್ ಒಳಗೆ ಬರ್ತೈತಿ. ಇದು ಅಷ್ಟು ಇದು ಇರಂಗಿಲ್ಲ ನೋಡ್ರಿ, ಐರನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಸಿಂಪಲ್ ಟಾಪ್ ಪ್ಯಾಂಟ್ ಐತಿ, ಡೈಲಿ ವೇರ್ ಮಾಡ್ಬೋದು. ಇದು ಟಾಪ್ ಐತಿ, ಕ್ರೀಮ್ ಕಲರ್ ಈ ಥರ ಟಾಪ್ ಐತಿ ನೋಡ್ರಿ. ಕೆಳಗೆ ಚಾಕ್ಲೇಟ್ ಕಲರ್ ಐತಿ. ಅಲ್ಲಿ ಪ್ಯಾಂಟ್ ಬಂದು ಈ ಥರ ಐತಿ. ಇದು ಪ್ಯಾಂಟ್ ನೆಕ್ಸ್ಟ್ ಇದು ವೇರ್ ಮಾಡಿ ತೋರಿಸ್ತೀನಿ. ಇದು ನೋಡ್ರಿ, ಸಿಂಪಲ್ ಅನಿಸ್ತು, ಬಟ್ ಕಂಫರ್ಟೇಬಲ್ ಐತಿ ನೋಡ್ರಿ. ಮೈಯೊಳಗೆಲ್ಲ ಫುಲ್ ಫಿಟ್ ಚಲೋ ಐತಿ. ಬಟ್ ನೋಡ್ರಿ, ಈ ಥರ ಐತಿ, ಸಿಂಪಲ್ ಆಗೈತಿ. ಡೈಲಿ ವೇರ್ ಮಾಡ್ಬೋದು ನೋಡ್ರಿ ಮನೆಯೊಳಗೆ ಕಂಫರ್ಟೇಬಲ್ ಆಗಿ, ಈಸಿಯಾಗಿ. ಇದು ನೆಕ್ಸ್ಟ್ ಒಂದು ತೋರಿಸ್ತೀನಿ. ಇದು ನೋಡ್ರಿ, ಇದು ಒಂದು, ಇದು ಫುಲ್ ವೇಲ್ ಇಲ್ಲ, ಜಸ್ಟ್ ಟಾಪ್ ಆಮೇಲೆ ಪ್ಯಾಂಟ್. ಆಲ್ಮೋಸ್ಟ್ ನೋಡ್ಬೇಕು, ನಾ ಜಾಸ್ತಿ ಜನ ನೋಡಿ ಮಿಶೋ ತರಿಸಿದ್ದು. ಇದು ನೋಡ್ರಿ ಟಾಪ್. ಟಾಪ್ ಅಂದ್ರೆ ಈ ಥರ ಐತಿ. ನಾ ಜಾಸ್ತಿ ಜನ ನೋಡಿದ್ದೀನಿ. ಇದು ಮಸ್ತ್ ಐತಿ ನೋಡ್ರಿ, ನೋಡಾಕಂದ್ರೂ ಭಾರಿ ಲುಕ್ ಅನಿಸ್ತೈತಿ. Full reasonable rate. ಈ ಟಾಪ್ ಆಮೇಲೆ ಪ್ಯಾಂಟ್, ವೇಲ್ ಇಲ್ಲ ಇದ್ರೊಳಗೆ. ಪ್ಲಾಜೋ ಪ್ಯಾಂಟ್ ಬರ್ತೈತೆ ನೋಡ್ರಿ. ಈ ಥರ ಪ್ಲಾಜೋ ಅಂದ್ರೆ ಫುಲ್ ಪ್ಲಾಜೋ ಅಲ್ಲ, ಮೀಡಿಯಮ್ ಸಾದಾ ಪ್ಯಾಂಟ್ ಬರ್ತಾವಲ್ಲ ಆ ಟೈಪ್. ಇದೊಂದು ವೇರ್ ಮಾಡಿ ತೋರಿಸ್ತೀನಿ. ಈ ಥರ ಐತಿ, ಫುಲ್ ಮಸ್ತ್ ಐತಿ ನೋಡ್ರಿ. ಇದನ್ನು ಲುಕ್ ಅಂತೂ ಮಸ್ತ್ ಐತಿ. ಪ್ಯಾಂಟ್ ಗ್ರೀನ್ ಬಂದೈತಿ, ಇದು ಟಾಪ್ ಈ ಥರ ಕಾಣಿಸ್ತೈತಿ. ಬಟ್ ದುಪ್ಪಟ್ಟ ನಾವೇ ಯಾವ ಥರ ಮ್ಯಾಚ್ ಮಾಡ್ಕೊಂಡು ಹಾಕೋಬೋದು. ಬರ್ರಿ, ನೆಕ್ಸ್ಟ್ ಒಂದು ತೋರಿಸ್ತೀನಿ. ಇದೊಂದು ನೋಡಿ, ಇದು ಫುಲ್ ಸೆಟ್ಟೆ ಐತಿ. ಪಿಂಕ್ ಕಲರ್ ಐತಿ ನೋಡ್ರಿ ಕಲರ್ ಬಂದು. ಇದನ್ನು ಫುಲ್ ಸೆಟ್ ಐತಿ, ವೇಲ ಪ್ಯಾಂಟ್ ಟಾಪ್ ಕೂಡ ಐತಿ ನೋಡ್ರಿ. ಇದು ಅನಾರ್ಕಲಿ ಇದು ಐತಿ ನೋಡ್ರಿ. ಫುಲ್ ಈ ಥರ ಐತಿ, ಈ ಥರ ಬಂದೈತಿ. ಆಮೇಲೆ ಪ್ಯಾಂಟ್ ನಾರ್ಮಲ್ ಪ್ಯಾಂಟ್ ಐತಿ ನೋಡ್ರಿ. ಈ ಸಲ ನಾರ್ಮಲಾಗಿ ವೇರ್ ಮಾಡ್ತೀವಲ್ಲ ಆ ಥರ ಪ್ಯಾಂಟ್ ಐತಿ. ಏನಾದ್ರು ಫಂಕ್ಷನ್, ಮ್ಯಾರೇಜ್ಗೂ ಆಮೇಲೆ ಗ್ರ್ಯಾಂಡ್ ಫಂಕ್ಷನ್ಗೂ ನಡೀತದೆ ನೋಡ್ರಿ. ಆಮೇಲೆ ದುಪ್ಪಟ್ಟ ಬಂದು ಈ ಥರ ಐತಿ. ದುಪ್ಪಟ್ಟ ಫುಲ್ ಸಾಫ್ಟ್ ಐತಿ, ಮಸ್ತ್ ಐತಿ ನೋಡ್ರಿ ದುಪ್ಪಟ್ಟ ನೋಡಿ. ಬರ್ರಿ, ಇದನ್ನು ವೇರ್ ಮಾಡಿ ತೋರಿಸ್ತೀನಿ ನಾನು. ಇದು ನೋಡ್ರಿ, ಫುಲ್ ಸೆಟ್ ಐತಿ, ಮಸ್ತ್ ಐತಿ ನೋಡ್ರಿ. ಫ್ಯಾಬ್ರಿಕ್ ಮಸ್ತ್ ಐತಿ ನೋಡ್ರಿ, ಫುಲ್ ಸಾಫ್ಟ್ ಐತಿ. ಕಲರ್ನು ಮಸ್ತ್ ಐತಿ, ಪಿಂಕ್ ಕಲರ್. ಈ ಟಾಪ್ ಒಂದು ಸ್ವಲ್ಪ ಜಾಸ್ತಿ ಲೆಂತಿಗೆ ನೋಡಿ, ನಾವು ಬೇಕಂದ್ರೆ ಆಲ್ಟ್ರೇಟ್ ಮಾಡ್ಕೋಬೇಕು. ಇದು ಪ್ಯಾಂಟ ಟಾಪ್ ನೋಡಿ, ಇಲ್ಲೆಲ್ಲ ಮಸ್ತ್ ಐತಿ ವರ್ಕ್. ವೇಲು ಅಂತೂ ಫುಲ್ ಇಷ್ಟ ಆಯ್ತು ನೋಡ್ರಿ, ಯಾಕಂದ್ರೆ ಫುಲ್ ಸಾಫ್ಟ್ ಐತಿ. ಬರೀ ನೆಕ್ಸ್ಟ್ ಒಂದು ತೋರಿಸ್ತೀನಿ. ಇದು ಒಂದು ಡ್ರೆಸ್ ನೋಡ್ರಿ, ಇದು ಫುಲ್ ಸೆಟ್ ಐತಿ. ಡಾರ್ಕ್ ಗ್ರೀನ್ ಬರ್ತೈತಿ ನೋಡ್ರಿ ಕಲರ್, ಮೆಹಂದಿ ಕಲರ್ ಒಳಗೆ ಡಾರ್ಕ್ ಗ್ರೀನ್. ಇದು ಫುಲ್ ಸೆಟ್ ಐತಿ ನೋಡ್ರಿ, ಅನಾರ್ಕಲಿ ಇದು ಫುಲ್ ಟಾಪ್ ಇದು. ಈ ಥರ ಫುಲ್ ಗ್ರ್ಯಾಂಡ್ ಬಂದೈತಿ ನೋಡ್ರಿ, ಗ್ರ್ಯಾಂಡ್ ಲುಕ್ ಐತಿ, ಫುಲ್ ಶೈನಿಂಗ್ ಐತಿ. ಏನಾರ ಫಂಕ್ಷನ್ ಇದ್ದಾಗ ಈವ್ನಿಂಗ್ ಫಂಕ್ಷನ್, ಬರ್ಡೇ ಫಂಕ್ಷನ್ಗೂ ಹಾಕೋಬೋದು ನಾವು, ವೇರ್ ಮಾಡ್ಬೋದು ನೋಡ್ರಿ. ಇದು ಫುಲ್ ನೈಟ್ ಟೈಮ್ ಅಂತೂ ಫುಲ್ ಶೈನ್ ಆಗಿ ವರ್ದಾಗುತ್ತೆ, ಯಾಕಂದ್ರೆ ಇದೆಲ್ಲ ಮಿಂಚು ಐತಲ್ಲ ಹಂಗಾಗಿ. ನೆಕ್ಸ್ಟ್ ಪ್ಯಾಂಟ್ ನೋಡ್ರಿ, ಇದು ಪ್ಯಾಂಟ್ ನಾರ್ಮಲ್ ಇರ್ತೈತಿ. ಈ ಥರ ಪ್ಯಾಂಟ್ ಬಂದೈತಿ. ನೆಕ್ಸ್ಟ್ ದುಪ್ಪಟ್ಟ. ಬರ್ರಿ, ಇದನ್ನ ವೇರ್ ಮಾಡ್ತೀನಿ. ಇದು ನೋಡ್ರಿ, ಇದು ಅಂತೂ ಮಸ್ತ್ ಲುಕ್ ಕಾಣಿಸತ್ತೆ ನೋಡ್ರಿ. ಕಲರ್ ಡಾರ್ಕ್ ಐತ್ಲ, ಅದ್ರ ವೈಟ್ ಇದ್ರೆ ತೀರಾ ಚಂದ ಅನಿಸ್ತೈತಿ ಫುಲ್. ಇದು ನೋಡ್ರಿ, ಇದು ಮಸ್ತ್ ಐತಿ, ವೇಲು ಸಾಫ್ಟ್ ಮಸ್ತ್. ಮತ್ತು ಲುಕ್ ನೋಡ್ರಿ ಯಾವ ಥರ ಐತಿ. ನೀವು ಬೇಕಂದ್ರೆ ನೀವು ಆಲ್ಟ್ರೇಷನ್ ಮಾಡ್ಕೋಬೋದು.
ನನಗಂತೂ ಭಾಳ ಇಷ್ಟ ಆಯ್ತು ನೋಡ್ರಿ ಡ್ರೆಸ್. ಫುಲ್ ಇದು ಶೈನ್ ಐತಿ, ಮಸ್ತ್ ಕಾಣಿಸ್ತದೆ, ಲುಕ್ಕು ಅಷ್ಟೇ ಕಾಣಿಸ್ತೈತಿ. ಇದು ಬಂದು ಫ್ಲಿಪ್ಕಾರ್ಟ್ ಒಳಗಿಂದ ಐತಿ ನೋಡ್ರಿ. ಇದು ಮೀಶೋ ಒಳಗಿಂದಲ್ಲ, ಇದೊಂದು ಡ್ರೆಸ್ ಫ್ಲಿಪ್ಕಾರ್ಟ್ ಒಳಗಿಂದ ಐತಿ. ಇದು ನೋಡ್ರಿ ಜಸ್ಟ್ ಟಾಪ್ ಐತಿ ಪಿಂಕ್ ಕಲರ್ದು, ಇದು ಮೀಶೋ ಒಳಗಿಂದು. ಈ ಥರ ಐತಿ ನೋಡ್ರಿ. ಇದು ಫುಲ್ ಈ ಥರ ಬರ್ತೈತಿ. ಕಲರ್ ಮಾತ್ರ ಮಸ್ತ್ ಐತಿ ನೋಡ್ರಿ, ಮತ್ತು ಕ್ವಾಲಿಟಿನೂ ಚಲೋ ಐತಿ. ಸ್ಲೀವ್ಸ್ ಈ ಥರ ಬಂದವು, ಇಲ್ಲಿ ಫೋಲ್ಡ್ ಬರುತ್ತೆ ಈ ಥರ, 3/4 ಸ್ಲೀವ್ಸ್ ಥರ. ಕಲರ್ ಕಾಂಬಿನೇಷನ್ ಮಸ್ತ್ ಐತಿ ನೋಡ್ರಿ. ಬರ್ರಿ ಇದೊಂದು ವೇರ್ ಮಾಡಿ ತೋರಿಸ್ತೀನಿ. ಈ ಟಾಪ್ ನೋಡ್ರಿ, ಈ ಥರ ಸ್ಲೀವ್ಸ್ ಬಂದೈತಿ, ಈ ಥರ ವರ್ಕ್ ಬಂದೈತಿ ನೋಡ್ರಿ ತಲೆಯಲ್ಲಿ. ಅಂಬ್ರೆಲಾ ಐತಿ ಇದು, ಮಸ್ತ್ ಐತಿ. ಈ ಕಲರ್ ಗ್ರೀನ್ ಕಲರ್ ಆದರೂ ಹಾಕೋಬೋದು, ಇಲ್ಲ ಅಂದರೆ ಇದನ್ನು ಹಾಕೋಬೋದು ನೋಡ್ರಿ. ಪ್ಯಾಂಟ್ ಮ್ಯಾಚ್ ಮಾಡ್ಕೋಬೋದು, ಮಸ್ತ್ ಐತಿ. ಕ್ವಾಲಿಟಿನೂ ಮಸ್ತ್ ಐತಿ ನೋಡ್ರಿ ಬಟ್ಟೆದು. ಸ್ಲೀವ್ಸ್ ಈ ಥರ ಬಂದೈತಿ. ನೆಕ್ಸ್ಟ್ ಬಂದು ತೋರಿಸ್ತೀನಿ ಬರ್ರಿ. ಇದು ಒಂದು ನೋಡ್ರಿ, ಇದು ಸಿಂಗಲ್ ಟಾಪ್ ಐತಿ ಜಸ್ಟ್ ಈ ಥರ ಐತಿ ನೋಡ್ರಿ. ಈ ಟಾಪ್ ಬಂದು ಈ ಥರ ಐತಿ. ಕ್ವಾಲಿಟಿ ಮಾತ್ರ ಫುಲ್ ಸಾಫ್ಟ್ ಮಸ್ತ್ ಐತಿ. ಈ ಥರ ಬಂದ ಟಾಪ್ ಅಂಬ್ರೆಲಾ ಐತಿ ನೋಡ್ರಿ. ಇದನ್ನು ಈ ಥರ ಶಾರ್ಟ್ ಬಂದೈತಿ. ಇದನ್ನ ವೇರ್ ಮಾಡಿ ತೋರಿಸ್ತೀನಿ. ಇದು ನೋಡ್ರಿ ಟಾಪ್ ಈ ಥರ ಐತಿ, ಮಸ್ತ್ ಐತಿ. ಸ್ಲೀವ್ಸ್ ಇದಿಷ್ಟು 3/4 ಸ್ಲೀವ್ಸ್ ಬರ್ತೈತಿ ನೋಡ್ರಿ. ಈ ಟಾಪು ಮಸ್ತ್ ಐತಿ, ಮಲ್ಟಿ ಕಲರ್ ಮಸ್ತ್ ಐತಿ ನೋಡ್ರಿ. ಲುಕ್ನು ಭಾರಿ ಐತಿ ನೋಡ್ರಿ, ಈ ಥರ ಐತಿ. ನೆಕ್ಸ್ಟ್ ಪ್ಯಾಂಟ್ ಐತಿ ನೋಡ್ರಿ, ಪ್ಯಾಂಟ್ ತೋರಿಸ್ತೀನಿ ವೈಟ್ ಕಲರ್. ಇದು ನೋಡ್ರಿ ಪ್ಯಾಂಟ್ ಕಾಟನ್ ಐತಿ, ಈ ಥರ ಐತಿ. ಕೆಳಗೆ ಫೋಲ್ಡ್ ಬಂದು ಈ ಥರ ಐತಿ ನೋಡ್ರಿ. ಕಾಟನ್ ಐತಿ, ಮಸ್ತ್ ಐತಿ ನೋಡ್ರಿ. ಎಲ್ಲ ಜೊತೆ ಜೀನ್ಸ್ ಥರ ಅನಿಸ್ತದೆ, ಜಗ್ಗಿನ್ಸ್ ಬರ್ತಲ್ಲ ಆ ಟೈಪ್ ಐತಿ ನೋಡ್ರಿ. ಎರಡು ಕಡೆ ಕಿಶನ್ ಅದಾವು, ಕ್ವಾಲಿಟಿನೂ ಮಸ್ತ್ ಐತಿ. ಇದನ್ನು ಇದ್ರ ಜೊತೆ ವೇರ್ ಮಾಡಿ ತೋರಿಸ್ತೀನಿ. ಈ ಟಾಪ್ ಜೊತೆ ಪ್ಯಾಂಟ್ ಮ್ಯಾಚ್ ಮಾಡಿ ನೋಡ್ರಿ. ಇದು ಆ್ಯಕ್ಚುಲಿ ಇದು ಬೇರೆದ್ರೂ ಹಾಕೋಬೋದು ನಾವು ನೋಡ್ರಿ. ಎಷ್ಟು ಕಂಫರ್ಟೇಬಲ್ ಐತಿ, ಜೀನ್ಸ್ ಥರನೇ ಅನಿಸ್ತದೆ ಜಗ್ಗಿನ್ಸ್. ಎಷ್ಟು ಥರ ಈ ಥರ ಕಟ್ ಬರ್ತೈತಿ ಸೈಡಿಗೆ, ಬಟ್ ಫುಲ್ ಕಂಫರ್ಟೇಬಲ್ ಇರ್ತೈತಿ ನೋಡ್ರಿ. ಲೂಸ್ ಲೂಸ್ ಆಗಿ ನೋಡ್ರಿ ಯಾವ ಥರ ಅನ್ಸತೈತಿ. ಸೈಡಿಗೆ ಈ ಥರ ಕಟ್ ಬರ್ತೈತಿ, ಮತ್ತು ಫುಲ್ ಕಂಫರ್ಟೇಬಲ್ ಅನ್ಸುತ್ತೆ ನೋಡ್ರಿ ಪ್ಯಾಂಟ್. ಸ್ಟ್ರೆಚಬಲ್ನೂ ಐತಿ, ಮೂಮೆಂಟ್ ಆದ್ರೆ ಫುಲ್ ಸ್ಟ್ರೆಚಬಲ್ ಆಗುತ್ತೆ ಸೈಡಿಗೆ. ನೆಕ್ಸ್ಟ್ ಇನ್ನೊಂದು ಐತಿ ಬರ್ರಿ. ಇದು ನೋಡ್ರಿ ಲಾಸ್ಟ್ ಒಂದು ಟಾಪು. ಇದು ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಜನ ನೋಡಿ ನಾ ಹಾಕೊಂಡಿದ್ದು. ಇದು ನಮ್ಮ ತಂಗಿ ಬೇಕಂತ ಹೇಳಿ ತರ್ಸಿದ್ದು ನೋಡ್ರಿ. ನಮ್ಮ ತಂಗಿ ಇಬ್ರು ಸೇಮ್ ತರ್ಸ್ಯಾರ. ಇದು ಈ ಥರ ನೆಕ್ ಮುಂದೆ ಮುಂದೆ ಈ ಥರ ಬರ್ತೈತೆ ನೋಡ್ರಿ. ಓಪನ್ ಐತಿ ಫುಲ್. ಇದು ಅಂಬ್ರೆಲಾ ಐತಿ. Cheap and best, full comfortable ನೋಡ್ರಿ ಇದು. ಇದೊಂದು ವೇರ್ ಮಾಡಿ ತೋರಿಸ್ತೀನಿ ನಿಂದು. ಇದೊಂದು ಟಾಪ್ ನೋಡ್ರಿ, ಇದು ಮಸ್ತ್ ಅಂತ. ಫ್ಯಾಬ್ರಿಕ್ ಮಾತ್ರ ಫುಲ್ ಸಾಫ್ಟ್, ಐರನ್ ಮಾಡೋದೇ ಬೇಕಾಗಿಲ್ಲ ನೋಡ್ರಿ. ಈ ಥರ ಕ್ವಾಲಿಟೀಸ್ ಇದ್ರೆ ಫುಲ್ ಅಂಬ್ರೆಲಾ ಮಸ್ತ್ ಕಾಣಿಸ್ತೈತಿ. ಇಲ್ಲಿ ಫುಲ್ ಒಂದು ಡೀಪ ಏನಿಲ್ಲ, ಜಸ್ಟ್ ಇದಾಗುತ್ತೆ ನೋಡ್ರಿ. ಈ ಥರ ಇದಾಗುತ್ತೆ, ಅಂಬ್ರೆಲಾ ಐತಿ, ಫುಲ್ ಲುಕ್ ಕಾಣಿಸ್ತೈತಿ ನೋಡ್ರಿ.
ಈಗ ನೆಕ್ಸ್ಟ್ ನೋಡ್ರಿ ಜ್ಯುವೆಲರಿ ಸೆಟ್ ತೋರಿಸ್ತೀನಿ. ಇದ್ರ ಜೊತೆ ಶಾಪಿಂಗ್ ಎಲ್ಲ ಮುಗೀತು ನೋಡ್ರಿ. ಇದ್ರದ್ದು ಡ್ರೆಸ್ಸಸ್ ಎಲ್ಲ ಟಾಪ್ ಡ್ರೆಸ್ ಮುಗೀತು. ನೆಕ್ಸ್ಟ್ ಇದೊಂದು ಫುಲ್ ನೆಕ್ ಸೆಟ್ ಇಟ್ಕೊಂಡು ಜ್ಯುವೆಲರಿ ನೋಡ್ರಿ. ಜುಮ್ಕಿ ಬಂದದ ಜೊತೆ ಫುಲ್ ಸೆಟ್ ಐತೆ ನೋಡ್ರಿ. ಇದು ಈ ಥರ ಬಂದೈತಿ. ಇದು ಫಸ್ಟ್ ಒಂದು ಲಾಂಗ್ ಬರ್ತೈತಿ ನೋಡ್ರಿ, ಒಂದು ಲಾಂಗ್ ಒಂದು ಶಾರ್ಟ್ ಬರ್ತೈತಿ. ರೇಟ್ ಕೇಳಿದ್ರೆ ನೀವೇ ಗಾಬರಿ ಆಗ್ತೀರಿ, ಅಷ್ಟು ಕಮ್ಮಿ ರೇಟಿಗೆ ಇಷ್ಟು ಕಮ್ಮಿ ರೇಟ್ ಒಳಗೆ ಇಷ್ಟು ಒಳ್ಳೆ ಬರ್ತದೆ ಅಂತ ನೀವು ಅನ್ಕೊಳ್ಳೋದಿಲ್ಲ ನೋಡಿ. ಇದು ಒಂದು ಲಾಂಗ್ ಬರ್ತೈತಿ, ಮಸ್ತ್ ಐತಿ ನೋಡ್ರಿ. ಇದು ಒಂದು ಶಾರ್ಟ್ ಬರ್ತೈತಿ. ಕಲರು ಮಸ್ತ್ ಐತಿ ನೋಡ್ರಿ. ಏನು ಲುಕ್ ಇತ್ತಲ್ಲ ಇದ್ರೊಳಗೆ ಅದೇ ಥರ ಲುಕ್ ಬಂದೈತಿ. ಅದೊಂದು ಲಾಂಗ್ ಬರ್ತೈತಿ, ಇದೊಂದು ಶಾರ್ಟ್ ಬರ್ತೈತಿ ನೋಡ್ರಿ. ಇದು ಶಾರ್ಟ್ ಬರ್ತೈತಿ ಒಳಗಡೆ, ಇದು ನೆಕ್ಕಿ ಕೂರ್ತೈತಿ. ಇದು ಲಾಂಗ್ ಆಗುತ್ತೆ. ಇದು ಈ ಥರ ಲುಕ್ ಆಗುತ್ತೆ ನೋಡ್ರಿ. ಇದು ಮ್ಯಾರೇಜ್ ಫಂಕ್ಷನ್ಗೂ ಆಗುತ್ತೆ, ಗ್ರ್ಯಾಂಡಾಗಿ ಮನೆ ಒಳಗೆ ಏನಿದ್ರು ಮತ್ತು ಲಕ್ಷ್ಮೀ ಪೂಜಾಕ್ಕೂ ಆಗುತ್ತೆ ನೋಡ್ರಿ. ಮತ್ತು ಅದ್ರ ಜೊತೆ ಜುಮ್ಕಿ ಈ ಥರ ಬಂದವು. ಇವು ಜುಮ್ಕಿ ನೋಡ್ರಿ ಈ ಥರ ಬಂದವು, ಮಸ್ತ್ ಅದಾವೆ, ಫುಲ್ ಗ್ರ್ಯಾಂಡ್ ಅನಿಸ್ತಾವೆ, ಗ್ರ್ಯಾಂಡ್ ಲುಕ್ ಹಾಕವು. ಕಲರ್ ಶೇಡಿಂಗು ಮಸ್ತ್ ಅದಾವ ನೋಡ್ರಿ ಇವು. ಇದು ನೋಡ್ರಿ ಫುಲ್ ಸೆಟ್ ಒಂದ್ಸಲ ಹಾಕೊಂಡು ತೋರಿಸ್ತೀನಿ ನೋಡ್ರಿ ಯಾವ ಥರ ಕಾಣಿಸ್ತದೆ ಅಂತೇಳಿ. ಸಾರಿ ಒಳಗೆ ಅದೆಲ್ಲ ಹಾಕೊಂಡ್ರೆ ಗ್ರ್ಯಾಂಡ್ ಅನಿಸ್ತದೆ, ಫುಲ್ ಮಸ್ತ್ ಅನಿಸ್ತದೆ ನೋಡ್ರಿ ಲುಕ್. ಅದು ಸೇಮ್ ಅದೇ ಥರನೇ ಐತೆ ನೋಡ್ರಿ. ಇದು ಮಿಶೋ ಒಳಗೇನು ಮಾಡಿದ್ದು, ಆರ್ಡರ್ ಮಾಡಿದ್ದು. ಸಾರಿ ಒಳಗೆ ಮಸ್ತ್ ಲುಕ್ ಅನಿಸ್ತದೆ. ಪ್ಲೇನ್ ಸಾರಿ ಹಾಕೊಂಡು ಈ ಥರ ಗ್ರ್ಯಾಂಡಾಗಿ ಹಾಕೊಂಡ್ಬಿಟ್ರೆ ಫುಲ್ ಲುಕ್ ಅನಿಸ್ತದೆ ನೋಡ್ರಿ. ಇಷ್ಟು ಕಮ್ಮಿ ರೇಟ್ ಒಳಗೆ ನಿಮ್ಗೆ ಎಲ್ಲಿ ಸಿಗೋದಿಲ್ಲ ಹೊರಗಡೆ. ಒಂದು ಈ ಥರ ಫುಲ್ ನೆಕ್ಕಿಗೆ ಆಗುತ್ತೆ ಇದು, ಈ ಥರ ಕಾಣಿಸುತ್ತಿ. ಇದು ಲಾಂಗ್ ಬಂದ್ಬಿಟ್ಟು ನೋಡ್ರಿ, ಇದು ಈ ಥರ ಆಗುತ್ತೆ. ಡ್ರೆಸ್ ಒಳಗೆ ಸೂಟೇಬಲ್ ಆಗಲ್ಲ, ಸುಮ್ಮನೆ ಜಸ್ಟ್ ನಿಮ್ಗೆ ತೋರ್ಸಾತೀನಿ ಏನು ಮಾಡಿಬಿಟ್ಟು. ಈ ಥರ ಆಗುತ್ತಾ. ಇಯರಿಂಗ್ ಒಂದು ಹಾಕೋತೆ. ಏನಾರ ಫಂಕ್ಷನ್, ಗ್ರ್ಯಾಂಡ್ ಫಂಕ್ಷನ್ ಇದ್ದಾಗ ಗಡಿ ಸಾರಿ ಹಾಕೊಂಡ್ರೆ ಪ್ಲೇಸ್ ಒಳಗೆ ಅದ್ರ ಲುಕ್ ಮಸ್ತ್ ಫುಲ್ ರೆಡಿ ಆಗಿಬಿಟ್ಟು ಇದನ್ನ ಹಾಕೊಂಡ್ಬಿಟ್ಟು ನೋಡ್ರಿ ಪಾರ್ಲ ಲುಕ್ ಥರ ಕಾಣಿಸ್ತದೆ ಫುಲ್. ಈ ಥರ ನೋಡಿದ್ರೆ ರೇಟ್ ನೋಡಿದ್ರೆ ನೀವು ಗಾಬರಿ ಆಗ್ಬಿಡ್ತೀರಿ ಫುಲ್. ಇದು ನೋಡಿದ್ರೆ ಲುಕ್ ಅಂತೂ ಫುಲ್ ಚಲೋ ಐತಿ, ಮತ್ತು ರೇಟ್ ನೋಡಿದ್ರೆ ಫುಲ್ ಇದು ಆಗುತ್ತೆ ನೋಡ್ರಿ. ನೀವು ನೋಡಿದ್ರೆ ಎಲ್ಲೋ ಒಂದು 2-3 ಸಾವಿರ ಅನ್ಸುತ್ತೆ, ಬಟ್ ಅದ್ರ ರೇಟ್ ಬಂದು ಫುಲ್ ಕಮ್ಮಿ ಐತಿ ನೋಡ್ರಿ. ನೋಡ್ರಿ ಯಾವ ಥರ ಕಾಣಿಸುತ್ತೆ ಇದು ನೋಡ್ರಿ ಫುಲ್. ಇದ್ರ ರೇಟ್ ಬಂದು ನೋಡ್ರಿ ಜಸ್ಟ್ 400 ರುಪೀಸ್. ನೀವು ಯಾರು ನಂಬಂಗೇ ಇಲ್ಲ ನೋಡ್ರಿ. ಫುಲ್ 400 ರುಪೀಸ್ ಬರೀ ಒಂದು ನೆಕ್ಲೆಸ್ ಇದೆ ಪೂರಾ ಬರಲ್ಲ, ಇದೊಂದೇನೆ. ಎಷ್ಟು ಚಂದ ಐತೆ ನೋಡ್ರಿ, ಮಸ್ತ್ ಅದ. ಇದ್ರೂ ಮಸ್ತ್ ಐತಿ, ಫ್ಯಾಬ್ರಿಕ್ ಮಸ್ತ್ ಐತಿ ನೋಡ್ರಿ ಯಾವ ಥರ ಐತಿ ಫುಲ್ ನೋಡ್ರಿ. ಈ ಥರ ಲಕ್ಷ್ಮಿ ಐತಿ ಇಲ್ಲಿ ಅಂತೂ ಮಸ್ತ್ ಐತಿ, ಕ್ವಾಲಿಟಿನೂ ಮಸ್ತ್ ಅನಿಸ್ತೈತಿ ನಂಗೆ, ಇದು ಅನ್ಸಂಗಿಲ್ಲ ನೋಡ್ರಿ. ಜಸ್ಟ್ 400 ರುಪೀಸ್ ಅಂದ್ರೆ ಯಾರಾದರೂ ಇಯರಿಂಗ್ಸೇ ಬರ್ತಾವೆ ಈಗ 100 ರುಪೀಸ್ 200 ರುಪೀಸ್ಗೆ. ಇದು ಫುಲ್ ಸೆಟ್ ಹಿಡ್ದೆ 400 ರುಪೀಸ್ ನೋಡ್ರಿ. ಇದು ಮಿಶೋ ಒಳಗೆ ಮಸ್ತ್ ಲುಕ್ ಐತಿ. ಸಾರಿ ಅದು ಹಾಕೊಂಡಾಗಂತೂ ತೀರಾ ಗ್ರ್ಯಾಂಡ್ ಲುಕ್ ಕಾಣಿಸ್ತೈತಿ ನೋಡ್ರಿ ಇದು.
ಇದು ನೆಕ್ಸ್ಟ್ ನೋಡ್ರಿ ಬಳೆ ಹಾಕೋ ಬಾಕ್ಸ್. ಇದು ಎರಡು ಜಸ್ಟ್ ಎರಡು ತೊಗೊಂಡ್ರೆ ಬರೀ 150 ರುಪೀಸ್ ನೋಡ್ರಿ. ಫುಲ್ ಎಷ್ಟು ಥರ ಯಾವ ಥರ ಇದ್ರೊಳಗೆ ನಾವು ಹಾಕಿಟ್ಟಿವಿ ಈಗ ಆಲ್ರೆಡಿ ನೋಡ್ರಿ. ಇಷ್ಟೊಂದು ಬಳೆ ಹಿಡಿಸ್ತಾ ಇದ್ರೊಳಗೆ ನೋಡ್ರಿ. 4 ಸೆಟ್ 4 ಇದು ಬರ್ತಾವೆ ಪೂರಾ ಇದ್ರೊಳಗೆ ಹಾಕಾಕ. ಇದು ನೋಡಿ ಈ ಥರ 4 ಬರ್ತಾವೆ, 1 2 3 4 4 ಬರ್ತಾವೆ ನೋಡ್ರಿ. ಫುಲ್ ಕ್ವಾಲಿಟಿನೂ ಮಸ್ತ್ ಐತಿ ಇದ್ರದ್ದು. ಬರೀ 150 ರುಪೀಸ್ಗೆ 2 ಬಾಕ್ಸ್ ಬರ್ತಾವೆ ನೋಡ್ರಿ. ಇದು ಇನ್ನೊಂದು ಐತಿ, ಎರಡು ಸೇರಿ 150 ರುಪೀಸ್. ನೀವೆಲ್ಲರ ಇಡೋದಕ್ಕಿಂತ ನೋಡ್ರಿ ಇದು ಈ ಥರ ಬಾಕ್ಸ್ ಒಳಗೆ ಒಂದೇ ಕಡೆ ಸೇಫ್ಟಿಯಾಗಿ ಇಟ್ಬಿಟ್ರೆ ಫುಲ್ ಸೇಫ್ಟಿನ ಇರುತ್ತೆ. ಮತ್ತು ನಮ್ಗೆ ಯಾವಾಗ ಬೇಕಾದ್ರೆ ಎಲ್ಲಾರ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಈಸಿಯಾಗಿ ನಮ್ಗೆ ಯಾವ್ದು ಬೇಕು ಆ ಥರ ಹಾಕೊಂಡು ಹೋಗೋಕ್ಕಾಗತ್ತೆ ನೋಡ್ರಿ. ಫುಲ್ ಇದು ಐತಿ, ಕ್ವಾಲಿಟಿನೂ ಮಸ್ತ್ ಐತಿ ನೋಡ್ರಿ. ಇದು ಅಷ್ಟೊಂದು ಏನು ಚೀಪ್ ಇಲ್ಲ, ಜಸ್ಟ್ 150 ರುಪೀಸ್ಗೆ 2 ಬಾಕ್ಸ್ ಅದ ನೋಡ್ರಿ. ಇದು ಬ್ಯಾಂಗಲ್ ಬಾಕ್ಸ್ ಈಸಿ ಆಗುತ್ತೆ, ಮೇಲಿಂದ ನಮ್ಗೆ ಯಾವ ಥರ ಬೇಕು ಅಂತ ಹಾಕೊಳಕ್ಕೂ ಬರುತ್ತೆ. ಇದು ನೋಡ್ರಿ ಮಾಸ್ಕ್ ನಮ್ಮ ಚಿನ್ನಗೆ ಹಾಕಿ ತೋರಿಸ್ತೀನಿ. ಮಸ್ತ್ ಫುಲ್ ಕ್ಯೂಟ್ ಕ್ಯೂಟ್ ಆಗದ ನೋಡ್ರಿ. ಇದು ನಮ್ಮ ಸಾನು ಅದ್ಯಾಗ ತರಿಸಿದ್ದು, ಸುಮ್ ಚಿನ್ನಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ಈ ಥರದ ಮಾಸ್ಕ್ ಫುಲ್ ಈ ಚಳಿಗಾಲಕ್ಕಂತೂ ಫುಲ್ ಇದೆಲ್ಲ ಕಿವಿ ಎಲ್ಲ ಸೇಫ್ಟಿ ಆಗತ್ತೆ ನೋಡ್ರಿ. ನಮ್ಮ ಚಿನ್ನಗೆ ಹಾಕಿ ತೋರಿಸ್ತೀನಿ ಈ ಥರ ನೋಡ್ರಿ. ಸ್ವಲ್ಪ ಲೂಸ್ ಅದಾವು, ಬಟ್ ಇದನ್ನೈತ್ರ ಈ ಥರ ಫೋಲ್ಡ್ ಮಾಡ್ಬಿಟ್ಟು ಹಾಕ್ಬೇಕು ಹಿಂದ್ಗಡೆ ನೋಡ್ರಿ. ಈ ಥರ ಫೋಲ್ಡ್ ಮಾಡಿಬಿಟ್ರೆ ನೀಟಾಗಿ ಇದಾಗುತ್ತೆ. ವಿತ್ ಮಾಸ್ಕ್ ಆಗುತ್ತೆ, ಇದನ್ನೂ ಆಗುತ್ತೆ ನೋಡ್ರಿ. ಎಷ್ಟು ಕ್ಯೂಟಾಗಿ ಕಾಣಿಸುತ್ತೆ ನೋಡ್ರಿ. ನೋಡ್ರಿ ಆ್ಯಕ್ಚುಲಿ ಹುಡುಗಿಯರಿಗೆ ಮಸ್ತ್ ಕಾಣಿಸ್ತಾವ. ಸುಮಾರು ಸಾನು ಅದೇ ಸ್ಕೂಲಿಗೆ ಹೋಗಿರುತ್ತೆ, ಇವ್ರಿಗೆ ಹಾಕೊಡತ್ತೆ. ಇದು ಒಂದು, ಇದೊಂದು ಎರಡು ಅದ ನೋಡ್ರಿ. ಇದು ಒಂದು ಫುಲ್ ಕ್ಯೂಟ್ ಕ್ಯೂಟ್ ಅನಿಸ್ತೈತಿ ನೋಡ್ರಿ, ಯಾವ ಥರ ಅನಿಸ್ತೈತಿ. ಮಸ್ತ್ ಅದ ನೋಡ್ರಿ. ಎರಡು ರೇಟು ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ರಿ. ಇದನ್ನು ರೇಟ್ನು ಈ ಥರ ಐತೆ ನೋಡಿ. ಹುಡುಗಿಯರಿಗಂತೂ ಫುಲ್ ಕ್ಯೂಟ್ ಕ್ಯೂಟಾಗಿ ಕಾಣಿಸುತ್ತೆ ಈ ಥರ ಮಾಸ್ಕ್. ಈ ಥರ ಈ ಬ್ಯಾಕ್ ಸೈಡು ಈ ಥರ ಬಂದೈತಿ. ಇದನ್ನ ನಾವು ಫೋಲ್ಡ್ ಮಾಡಿ ಹಾಕ್ಬೇಕು. ಲೂಸ್ ಆದರೂ ಈ ಥರ ಫೋಲ್ಡ್ ಮಾಡಿ ಹಾಕಿದೀವಿ ಅಂದ್ರೆ ನೀಟ್ ಆಗುತ್ತೆ ನೋಡಿ. ಒಳಗಡೆ ಈ ಥರ ಐತಿ, ಎರಡು ಸಹ ಸೇಮ್ ಅದೇ ಥರ ಐತಿ ನೋಡ್ರಿ. ಫುಲ್ ಸಾಫ್ಟ್ ಐತಿ. ಚಳಿಗಾಲಕ್ಕಂತೂ ಮಸ್ತ್ ನೋಡ್ರಿ ಹುಡುಗಿಯರಿಗೆಲ್ಲ, ಸ್ಕೂಲಿಗೆಲ್ಲ ಹಾಕೊಂಡು ಹೋಗ್ಬೋದು ಅವರು. ಇಲ್ಲಿ ನೋಡ್ರಿ, ಇವು ಬಾಗೇವಾಡಿ ಬಂದಿದ್ದೆ, ಇಲ್ಲೊಂದಿಷ್ಟು ಪಾರ್ಸಲ್ ಅದ, ಇವೊಂದಿಷ್ಟು ತೋರಿಸ್ತೀನಿ ನೋಡ್ರಿ ಆನ್ಲೈನ್ ಪಾರ್ಸಲ್. ಇದು ನೋಡ್ರಿ ನಮ್ಮ ಸಾನೊಂದು ಇದು ಬಂದ ಇನ್ನ ಹಾಕಿ ಸಾನು ಹೋಗಿ ಕೊಡ್ಬೇಕು. ಇದು ಕ್ಯೂಟ್ ಕ್ಯೂಟ್ ಡ್ರೆಸ್ ಐತಿ ನೋಡ್ರಿ ಇದು ಸಾನೊಂದು. ಈ ಟಾಪ್ ಐತಿ, ಆಮೇಲೆ ಇದು ಪ್ಯಾಂಟ್ ಐತಿ ನೋಡ್ರಿ. ಮಸ್ತ್ ಲುಕ್ ಐತಿ, ಲುಕ್ ಮಸ್ತ್ ಅನಿಸ್ತೈತಿ ನೋಡ್ರಿ. ಪ್ಯಾಂಟು ಭಾರಿ ಐತಿ, ಕಲರ್ ಕಾಂಬಿನೇಷನ್ ಭಾರಿ ಐತಿ ನೋಡ್ರಿ. ಈ ಟಾಪು ಮಸ್ತ್ ಕ್ಯೂಟ್ ಐತಿ ನೋಡ್ರಿ ಟಾಪ್. ಇದು ಒಂದು. ನೆಕ್ಸ್ಟ್ ಬ್ಲೌಸ್ ಐತಿ ನೋಡ್ರಿ, ರೆಡಿಮೇಡ್ ಬ್ಲೌಸ್. ಇದನ್ನು ಮಿಶೋ ಒಳಗೆ ತರಿಸಿದ್ದು. ಫುಲ್ ಗ್ರ್ಯಾಂಡ್ ವರ್ಕ್ ಐತಿ. ಮತ್ತು ಆಮೇಲೆ ರೇಟು ನೋಡ್ರಿ ರೀಸನಬಲ್ ರೇಟ್ ಐತಿ. ರೇಟ್ ಮಾತ್ರ ಕೇಳಿ ಗಾಬ್ರಕ್ಕೆ ಫುಲ್ ನೋಡ್ರಿ. ಇದು ಸ್ಲೀವ್ಸ್ ಬಂದು ಈ ಥರ ಐತಿ, ಫುಲ್ ಗ್ರ್ಯಾಂಡ್ ಐತಿ ನೋಡ್ರಿ ಸ್ಲೀವ್ಸ್. ಸ್ವಲ್ಪ ಮುಂದೆ ತೊಗೊಂಬಂದು ನೋಡ್ರಿ, ಈ ಥರ ಫುಲ್ ಗ್ರ್ಯಾಂಡ್ ವರ್ಕ್ ಬಂದೈತಿ. ನಮ್ಗೆ ಪಿಂಕ್ ಕಲರ್ ಬೇಕಾಗಿತ್ತು ಅಂತೇಳಿ ಪಿಂಕ್ ಕಲರ್ ತರಿಸೈತಿ. ಇದು ಫ್ರಂಟಿಗೆ ಈ ಥರ ಬರ್ತದೆ ನೋಡಿ, ಫ್ರಂಟ್ ವರ್ಕು ಐತಿ. ಮತ್ತು ಆಮೇಲೆ ಬ್ಯಾಕ್ ವರ್ಕ್ ಈ ಥರ ಐತಿ ನೋಡ್ರಿ. ಫುಲ್ ಬ್ಯಾಕ್ ವರ್ಕ್ ಈ ಥರ ರೌಂಡ್ ಶೇಪ್ ಬಂದೈತಿ. ಫುಲ್ ಎರಡು ಕಡೆ ಸ್ಲೀವ್ಸಿಗೂ ಇದು ಐತಿ.
ಈ ಥರ ಫುಲ್ ಗ್ರ್ಯಾಂಡ್ ಐತಿ ನೋಡ್ರಿ, ಮಸ್ತ್ ಐತಿ, ಫುಲ್ ಚೀಪ್ ಆ್ಯಂಡ್ ಬೆಸ್ಟ್ ಐತಿ. ಅದನ್ನೂ ಹಾಕ್ತೀನಿ ನೋಡಿ ಲಿಂಕ್. ನೆಕ್ಸ್ಟ್ ಬಂದು ಇದೊಂದು ಫುಲ್ ಸೆಟ್ ಐತಿ ನೋಡ್ರಿ, ವೇಲಿಲ್ಲ, ಜಸ್ಟ್ ಟಾಪ್ ಆಮೇಲೆ ಪ್ಯಾಂಟ್. ಇದನ್ನು ಮಿಶೋ ಒಳಗೆ ಆರ್ಡರ್ ಮಾಡಿದ್ ನೋಡ್ರಿ. ಇದು ಈ ಥರ ಫುಲ್ ಲಾಂಗ್ ಐತಿ, ಈ ಥರ ಆಗುತ್ತೆ ನೋಡ್ರಿ. ಫುಲ್ ನೆಕ್ ಬಂದು ವಿ ಶೇಪ್ ಐತಿ, ನೆಕ್ ಫುಲ್ ಲಾಂಗ್ ಆಗುತ್ತೆ. ಇದು ಫುಲ್ ಸೆಟ್ಟೇ ಆಗುತ್ತೆ. ಇದು ರೇಟ್ನು ಫುಲ್ ಕಮ್ಮಿ ಐತಿ ನೋಡ್ರಿ. ಪ್ಯಾಂಟ್ ನೋಡ್ರಿ ಈ ಥರ ಐತಿ, ನಾರ್ಮಲ್ ಪ್ಯಾಂಟ್ ಬರ್ತಾವಲ್ಲ ಆ ಥರ ಐತಿ ಪ್ಯಾಂಟ್, ಈ ಥರ ಬಂದೈತಿ. ಇದ್ರದ್ದು ಲಿಂಕ್ ಹಾಕಿರ್ತೀನಿ ಫೋಟೋ, ಮತ್ತು ಸೈಡಿಗೆ ಫೋಟೋಸ್ ಹಾಕಿರ್ತೀನಿ, ಎಲ್ಲ ಡ್ರೆಸ್ಸದು ಫೋಟೋಸ್ ಹಾಕಿರ್ತೀನಿ ನೋಡ್ರಿ. ನೆಕ್ಸ್ಟ್ ಇದೊಂದು ಐತಿ ನೋಡ್ರಿ. ಇದು ಬಂದು ಇದು ಟಾಪ್, ಇದು ಟಾಪ್ ನೋಡ್ರಿ. ಇದು ಟಾಪ್ ಲೈಟ್ ಕಲರ್ ಐತಿ, ಮಸ್ತ್ ಐತಿ ನೋಡ್ರಿ, ಮಸ್ತ್ ಲುಕ್ ಅನಿಸ್ತೈತಿ. ಇದು ಪ್ಯಾಂಟ್, ಪ್ಯಾಂಟ್ ಪ್ಲಾಜೋ ಐತಿ ನೋಡ್ರಿ, ಪ್ಲಾಜೋ ಪ್ಯಾಂಟ್ ಬರ್ತೈತಿ. ವೇಲಿಲ್ಲ, ಜಸ್ಟ್ ಟಾಪ್ ಆಮೇಲೆ ಪ್ಯಾಂಟ್ ಎರಡೇ ಐತಿ. ಇದಾಯ್ತು. ನೆಕ್ಸ್ಟ್ ಇದೊಂದು ಸರ ಐತಿ ನೋಡ್ರಿ, ಆದ್ಯಾಗ ಸಾನುಗಂತ ತರ್ಸಿದ್ ನಮ್ಮ ತಂಗಿ. ಇಲ್ಲಿ ಕೆಳಗಡೆ ತೋರ್ಸು ನೋಡ್ರಿ, ಇವು ಮಸ್ತ್ ಅದಾವ. ಬ್ಲ್ಯಾಕ್ ಆಮೇಲೆ ವೈಟ್ ಐತಿ, ಎರಡು ಒಂದೊಂದು ಕಲರ್ ಅದಾವು. ಇದು ನೋಡ್ರಿ ಈ ಥರ ಆಗುತ್ತೆ, ಐತಿ ಈ ಥರ ಐತಿ ನೋಡ್ರಿ. ಇದು ಮಸ್ತ್ ಲುಕ್ ಅನಿಸ್ತೈತಿ, ಹಾಕೊಂಡಾಗ ಮಸ್ತ್ ಅನಿಸ್ತೈತಿ ನೋಡ್ರಿ. ಇದು ಒಂದು ಬ್ಲ್ಯಾಕ್ ಐತಿ, ಒಂದು ವೈಟ್ ಐತಿ. ಇದ್ರ ಜೊತೆ ಇಯರಿಂಗು ಐತಿ ನೋಡ್ರಿ ಒಂದೊಂದೇ ನೋಡ್ರಿ, ಇದು ಮಸ್ತ್ ಐತಿ ನೋಡ್ರಿ. ಇದು ಹಾಕೊಂಡಾಗ ಎಷ್ಟು ಮಸ್ತ್ ಲುಕ್ ಅನಿಸ್ತೈತಿ ನೋಡ್ರಿ. ಇದು ಸಿಂಪಲ್ ಆಗಿ ಹುಡುಗರಿಗೆ ಚಲೋ ಅನಿಸ್ತೈತಿ, ನಮಗೂ ಚಲೋ ಅನಿಸ್ತೈತಿ. ಸಿಂಪಲ್ ಆಗಿ ಮಸ್ತ್ ಲುಕ್ ಅನಿಸ್ತೈತಿ. ಒಂದು ವೈಟ್ ಐತಿ, ಒಂದು ಬ್ಲ್ಯಾಕ್ ಐತಿ ನೋಡ್ರಿ, ಕಾಂಬೋ ಸೆಟ್ ಐತಿ ಇದು. ಇದು ಫುಲ್ ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ರಿ. ಇದು ನೋಡ್ರಿ ಯಾವ ಥರ ಕಾಣಿಸ್ತೈತಿ. ನಮ್ಮ ಚಿನ್ನು ನೋಡ್ರಿ, ನಾವು ವಿಡಿಯೋ ಮಾಡಕಂದ್ರೆ ಬರೀ ಅಡ್ಡ ಬರೋದೇ ಒಂದು. ಇದನ್ನು ಮಸ್ತ್ ಐತಿ, ಇದನ್ನು ಹಾಕ್ತೀನಿ, ನಿಮ್ಗೆ ಫೋಟೋ ಹಾಕಿರ್ತೀನಿ, ಅದ್ರ ಜೊತೆ ರೇಟು ಹಾಕಿರ್ತೀನಿ ನೋಡ್ರಿ. ನೆಕ್ಸ್ಟ್ ಬಂದು ಇನ್ನೊಂದು ಸೆಟ್ ಐತಿ ನೆಕ್ಲೆಸ್. ಇದು ನೋಡ್ರಿ, ಇದು ಒಂದು ನೆಕ್ಲೆಸ್ ಸೆಟ್ ಐತಿ, ಇದು ಮಸ್ತ್ ಐತಿ ಮತ್ತು ಫುಲ್ ಗ್ರ್ಯಾಂಡ್ ಲುಕ್ ಅನಿಸ್ತೈತಿ ನೋಡ್ರಿ. ಇದು ಕಲರ್ ಕಾಂಬಿನೇಷನ್ ಮತ್ತು ಅಟ್ರಾಕ್ಟಿವ್ ಐತಿ ನೋಡ್ರಿ. ನೆಕ್ಲೆಸ್ ಫುಲ್ ಸೆಟ್ ಐತಿ ಪೂರಾ. ಏನಾರ ಗ್ರ್ಯಾಂಡ್ ಈವ್ನಿಂಗ್ ಫಂಕ್ಷನ್ ಇತ್ತು ಮಾಡಿತ್ತು ಅಂದ್ರೆ ಮಸ್ತ್ ಲುಕ್ ಅನಿಸ್ತೈತಿ. ಗ್ರೀನ್ ಆ್ಯಂಡ್ ವೈಟ್ ಸ್ಟೋನ್ ಬಂದೈತಿ ನೋಡ್ರಿ. ಮತ್ತು ಅದ್ರ ಜೊತೆ ಇಯರಿಂಗ್ಸ್ ಅದಾವೆ. ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ರಿ ರೇಟ್. ಇವು ಇಯರಿಂಗ್ಸ್ ನೋಡ್ರಿ ಇವು.
ಕಲರು ಮಸ್ತ್ ಐತಿ. ಇದು ನೋಡ್ರಿ ಯಾವ ಥರ ಬಂದೈತಿ, ಗ್ರೀನ್ ಕಲರ್ ಐತಿ, ಮಸ್ತ್ ಲುಕ್ ಅನಿಸ್ತೈತಿ ನೋಡ್ರಿ ಪೂರ್ತಿ ಸೆಟ್. ಒಂದ್ಸಲಿ ಹಾಕೊಂಡು ತೋರಿಸ್ತೀನಿ ಅಂದ್ರಿ. ಇದು ನೋಡ್ರಿ ಯಾವ ಥರ ಕಾಣಿಸತ್ತದ ಲುಕ್ ಹಾಕೊಂಡಾಗ. ಇಯರಿಂಗ್ಸ್ ಅದು ಫುಲ್ ಗ್ರ್ಯಾಂಡ್ ಲುಕ್ ಅನಿಸ್ತದ. ಬಟ್ ಈ ಡ್ರೆಸ್ಸಿಗೆ ಸೂಟ್ ಆಗಿಲ್ರಿ. ಸಾರಿದ ಹಾಕೊಂಡಾಗ, ಪ್ಲೇನ್ ಸಾರಿ ಹಾಕೊಂಡಾಗಂತೂ ಮಸ್ತ್ ಅನಿಸ್ತೈತಿ. ಫುಲ್ ಗ್ರ್ಯಾಂಡ್ ಬರ್ಡೇ ಫಂಕ್ಷನ್ಗೆ ಆಯ್ತು, ಯಾರೋ ಮ್ಯಾರೇಜ್ ಫಂಕ್ಷನ್ಗೆ ಎಲ್ಲ ಮಸ್ತ್ ಲುಕ್ ಆಗುತ್ತೆ ನೋಡ್ರಿ. ನೋಡ್ರಿ ಯಾವ ಥರ ಕಾಣಿಸತ್ತೆ ಇದು ನೋಡ್ರಿ. ನೆಕ್ಸ್ಟ್ ಇಯರಿಂಗ್ಸ್ ಅದಾವು, 30 ಪೇರ್, 36 ಪೇರ್ ಅದಾವ ನೋಡ್ರಿ. ಆ 36 ಜೊತೆ ಕಿವ್ಯಾನ ಅದಾವು. ಇನ್ನ ಅದ್ರಾಗ ತೆಗ್ದಾರ, ನಮ್ಮ ತಂಗಿ ಅರ್ಧ ತೊಗೊಂಡಾಳ, ಸುನಂದ ಅರ್ಧ, ಇಬ್ರು ತೊಗೊಂಡ ಡಿವೈಡ್ ಮಾಡ್ಯಾರ. ಬಟ್ ಇವು ನೋಡ್ರಿ, ಇವು ಮೋಸ್ಟ್ಲಿ ತೊಗೊಳೋದು ವೇಸ್ಟ್ ಅನಿಸ್ತೈತಿ. ಯಾಕಂದ್ರೆ 300 ರುಪೀಸ್ ಕೊಟ್ಟು ತೊಗೊಂಡಿರ್ತೀವಿ, ಬಟ್ ಫುಲ್ ಪ್ಲಾಸ್ಟಿಕ್ ಅದಾವು. ಅವು ಹಾಕೊಂಡಾಗ ಅದು ಫುಲ್ ಕಟ್ ಆಗ್ಬಿಡ್ತಾವೆ ನೋಡ್ರಿ. ಇವು 36 ಜೊತೆ ಅದಾವು. ಫಸ್ಟ್ ಅಟ್ಟು ಕ್ವಾಲಿಟಿ ಏನು ಹಂಗೆ ಹೇಳ್ಕೊಳಂಗಿಲ್ಲ ನೋಡ್ರಿ. ಫುಲ್ ಅವೆಲ್ಲ ಪ್ಲಾಸ್ಟಿಕ್ ಟೈಪ್ ಅದ, ನೋಡಾಕ ಇದು ಅನಿಸ್ತಾವು. ಈ ಥರ ನೋಡ್ರಿ, ಮೇಲ್ಗಡೆ ಇಯರಿಂಗ್ಸ್ ಕೊಟ್ಟಿರ್ತಾರೆ, ಕೆಳಗಡೆ ಎಕ್ಸ್ಟ್ರಾ ಇದನ್ನು ಕೊಟ್ಟಾರ ನೋಡ್ರಿ. ನೋಡ್ರಿ ಫುಲ್ ಹಿಂಗೆ ಇದು ಅನಿಸ್ತಾವೆ, ಫುಲ್ ಪ್ಲಾಸ್ಟಿಕ್ ಅದಾವು. ನೋಡಕ್ಕೆ ನಮಗೆಲ್ಲ ಫುಲ್ ಇದು ಅನಿಸ್ತಾವೆ, ಬಟ್ ಪ್ಲಾಸ್ಟಿಕ್ ಅದ ನೋಡ್ರಿ ಫುಲ್ ಎಲ್ಲ ಹಿಂದ್ಗಡೆ. ಈ ಥರ ಹಿಂಗೆ ಇದು ಆದ್ರೆ ಕಟ್ಟಾಗ್ಬಿಡ್ತಾವೆ, ಮಲ್ಕೊಂಡಾಗದೆಲ್ಲ ಕಟ್ಟೆ ಆಗ್ಬಿಡ್ತಾವೆ ನೋಡ್ರಿ. ನಮ್ಮ ತಂಗಿಗೆ ಒಂದು 2-3 ಜೊತೆ ಕಟ್ಟಾಗ್ಯಾವ ಹಿಂಗೆ. ಡೈಲಿ ಯೂಸು ಚಲೋ ಅನಿಸ್ತಾವ ಅಂತ ತರಿಸಿತ್ತು. ಇವೇನು ವೇಸ್ಟ್ ಅನಿಸ್ತೈತೆ ನೋಡ್ರಿ ಇವು ತೊಗೊಳೋದು.